ಜೈ ಕಿಸಾನ್ ರೈತ ಸಂಘದ ವತಿಯಿಂದ ಸಾಯಿ ಸೌಹಾರ್ದ ಸಂಘಕ್ಕೆ ಸತ್ಕಾರ. ಎರಡನೇ ಉನ್ನತ ಠೇವಣಿ ಪುರಸ್ಕಾರ ಪಡೆದ ಶ್ರೀ ಸಾಯಿ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ ಚಿಕ್ಕೋಡಿ ಇವರ ಬೋಜ ಶಾಖೆಗೆ ಜೈ ಕಿಸಾನ್ ಕರ್ನಾಟಕ ರಾಜ್ಯ ರೈತ ಸಂಘದ ವತಿಯಿಂದ ಸತ್ಕಾರ ಮಾಡಲಾಯಿತು. ನಿಪ್ಪಾಣಿ ತಾಲೂಕಿನ ಬೋಜ ಗ್ರಾಮದಲ್ಲಿ ಗ್ರಾಮಸ್ಥ ನಾಗರಿಕರ ಆರ್ಥಿಕ ಅಭಿವೃದ್ಧಿಯಲ್ಲಿ ಸಂಸ್ಥಾಪಕ ಅಧ್ಯಕ್ಷರು ಶ್ರೀ ಜಗದೀಶ್ ಕವಟಗಿಮಠ ಇವರ ಮಾರ್ಗದರ್ಶನದಲ್ಲಿ 30 ಶಾಖೆಗಳೊಂದಿಗೆ ಬ್ಯಾಂಕಿನ ಸ್ವರೂಪದಲ್ಲಿ ಕಾರ್ಯರತವಾಗಿರುವ ಶ್ರೀ ಸಾಯಿ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ ಚಿಕ್ಕೋಡಿ ಇವರ ಬೋಜ ಶಾಖೆಯು ಸುಮಾರು 2.5 ಕೋಟಿ ರೂಪಾಯಿಗಳ ಠೇವಣಿಗಳನ್ನು ಸಂಗ್ರಹಿಸಿ ಠೇವಣಿದಾರರ ವಿಶ್ವಾಸಕ್ಕೆ ಪಾತ್ರವಾಗಿದ್ದು, ಸಂಘದ ಎಲ್ಲ ಶಾಖೆಗಳಲ್ಲಿ ಎರಡನೇ ಉನ್ನತ ಠೇವಣಿ ಸ್ಥಾನವನ್ನು ಪಡೆದಿದೆ. ಸಂಘದ ಯಶಸ್ಸಿನ ಮುನ್ನಡೆಯಲ್ಲಿ ಸಂಘದ ಆಡಳಿತ ಮಂಡಳಿ, ಅಧಿಕಾರಿಗಳ ಕಾರ್ಯವೈಖರಿ ಕಾರಣವಾಗಿದೆ ಎಂದು ಹೇಳುತ್ತಾ, ಸಂಘದ ಬೋಜ ಶಾಖೆಯ ಅಧ್ಯಕ್ಷರು ಶ್ರೀ ತಾತ್ಯಾಸಾಹೇಬ ಕಟ್ಟಿಗೌಡ ಪಾಟೀಲ ಇವರ ಸತ್ಕಾರ ಮಾಡುವುದರ ಜೊತೆಗೆ ಜೈ ಕಿಸಾನ್ ರೈತ ಸಂಘಟನೆಯ ಅಧ್ಯಕ್ಷರು ಶ್ರೀ ರಮೇಶ್ ಪಾಟೀಲ ಇವರು ರೈತರ ಪರವಾಗಿ ಶ್ರೀ ಸಾಯಿ ಸೌಹಾರ್ದ ಸಹಕಾರಿ ಸಂಘಕ್ಕೆ ಅಭಿನಂದನೆಗಳನ್ನು ಸಲ್ಲಿಸಿದರು.
ಸ್ಥಾಪಕರಾದ ಜಗದೀಶಣ್ಣ ಕವಟಗಿಮಠ ಅವರ ನೇತೃತ್ವದಲ್ಲಿ ನಮ್ಮ ಭೋಜ್ ಬ್ರ್ಯಾಂಚದಲ್ಲಿ ಈ ಭೋಜ್ ಬ್ರ್ಯಾಂಚ್ ಅಧ್ಯಕ್ಷರಂತ ತಾಸಿಪೇಟ್ ಹಾಗೂ ಅವರ ಸರ್ವ ಸಂಚಾಲಕರ ವತಿಯಿಂದ ನಮ್ಮ ಭೋಜದಲ್ಲಿ 2.5 ಕೋಟಿ ಡಿಪಾಸಿಟ್ ಆಗಿ ಅವರು ಬ್ರ್ಯಾಂಚ್ದಾಗ ಎರಡನೇ ನಂಬರ್ ಸ್ಥಾನ ಪಡೆದದ. ಅದಕ್ಕೆ ಈ ಸಂಸ್ಥಾಗೆ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘಟನೆ ವತಿಯಿಂದ ಹಾಗೂ ಭೋಜ್ ಗ್ರಾಮಸ್ಥರಿಂದ ಎಲ್ಲರೂ ಧನ್ಯವಾದ ಹೇಳುತ್ತೇವೆ. ಅದೇ ರೀತಿ
ಜೊತೆಗೆ ಸಂಘದ ಆರ್ಥಿಕ ಮುನ್ನಡೆಗೆ ಶುಭ ಹಾರೈಸಿದರು. ಸತ್ಕಾರ ಪ್ರಸಂಗದಲ್ಲಿ ಜೈ ಕಿಸಾನ್ ಕರ್ನಾಟಕ ರಾಜ್ಯ ರೈತ ಸಂಘದ ಉಪಾಧ್ಯಕ್ಷರು ಶ್ರೀ ಶೀತಲ ಬಾಗೆ, ಸದಸ್ಯರು ಶಿವಗೌಡ ಪಾಟೀಲ ಸರ್, ಮನೋಜ ಕೋನಪ್ಪನವರ್, ಶ್ರೀ ಸಾಯಿ ಸೌಹಾರ್ದ ಸಹಕಾರಿ ಸಂಘದ ಬೋಜ ಶಾಖೆಯ ಸದಸ್ಯರು ಶ್ರೀ ರಾಹುಲ ರೂಗೆ, ಜೊತೆಗೆ ಆಡಳಿತ ಮಂಡಳಿಯ ಸದಸ್ಯರು, ಶಾಖೆಯ ಮುಖ್ಯ ಕಾರ್ಯನಿರ್ವಾಹಕರು ಶ್ರೀ ಮಂಜುನಾಥ ವರಕೆ, ಕರ್ಮಚಾರಿಗಳು ಆರತಿ ಜಗತಾಪ, ಸುನೀಲ ಅವೆಟೆ, ಜೊತೆಗೆ ಸಂಘದ ಹಿತಚಿಂತಕರು ಉಪಸ್ಥಿತರಿದ್ದರು. ಸಮಾಜ ಕಾರ್ಯ ನ್ಯೂಸ್ಗಾಗಿ ಭೋಜ್ದಿಂದ ಸಂಪಾದಕರು ಸಂದೀಪ್ ಕುರುಂದವಾಡೆ.